ಎಲ್ಲರಿಗೂ ನಮಸ್ಕಾರ. ಸ್ಪಂದನ ಎಜುಕೇಷನ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ನಾನ್ ಎಚ್ ಕೆ ವಿಭಾಗದ ಎರಡು ಸಾವಿರದ ಹದಿನೇಳರ G P S T R ಪತ್ರಿಕೆ ಎರಡರ ಸಮಾಜ ಪಾಠಗಳು ಪ್ರಶ್ನೆ ಪತ್ರಿಕೆಯಲ್ಲಿ ಐವತ್ತು ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಹದಿನೈದು ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ಈ ದಿನ ಹದಿನಾರರಿಂದ ಮೂವತ್ತರವರೆಗಿನ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಹದಿನಾರನೇ ಪ್ರಶ್ನೆ, ವಿಶ್ವಸಂಸ್ಥೆಯು ಅಂದರೆ U N O, United Nations Organisations, ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನು ಮಾಡಿದ ದಿನಾಂಕ ಯಾವುದು? ಆಪ್ಷನ್ ಎ ಇಪ್ಪತ್ನಾಲ್ಕನೇ ಅಕ್ಟೋಬರ್ ಸಾವಿರದ ಒಂಬೈನೂರ ನಲವತ್ತೈದು, ಆಪ್ಷನ್ ಬಿ ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ಐವತ್ತು, ಆಪ್ಷನ್ ಸಿ ಹತ್ತನೇ ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತೆಂಟು, ಆಪ್ಷನ್ ಡಿ ಇಪ್ಪತ್ತ ಆರನೇ ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಅಂದರೆ ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನು ಮಾಡಿದಂಥ ಒಂದು ದಿನ ಅಂತ ಹೇಳಿದರೆ ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಓಕೆ, ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹದಿನೇಳು, ಕರ್ನಾಟಕ ವಿಧಾನಸಭೆಯ ಒಟ್ಟು ಚುನಾಯಿತ ಸದಸ್ಯರ ಸಂಖ್ಯೆ? ಆಪ್ಷನ್ ಎ ಇನ್ನೂರ ಇಪ್ಪತ್ತೈದು, ಆಪ್ಷನ್ ಬಿ ಇನ್ನೂರ ಇಪ್ಪತ್ತಾರು, ಆಪ್ಷನ್ ಸಿ ಇನ್ನೂರ ಇಪ್ಪತ್ತ್ನಾಲ್ಕು, ಆಪ್ಷನ್ ಡಿ ಇನ್ನೂರ ಇಪ್ಪತ್ತೆಂಟು. ಇಲ್ಲಿ ಕರ್ನಾಟಕ ವಿಧಾನಸಭೆಯ ಒಟ್ಟು ಸದಸ್ಯರ ಸಂಖ್ಯೆ ಅಂತ ಕೇಳಿದರೆ ಇನ್ನೂರ ಇಪ್ಪತ್ತೈದನ್ನು ನಾವು ಸೆಲೆಕ್ಟ್ ಮಾಡ್ಬೋದಿತ್ತು. ಆದರೆ ಇಲ್ಲಿ ಚುನಾಯಿತ ಸದಸ್ಯರನ್ನು ಕೇಳಿದ್ದಾರೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಸಿ ಇನ್ನೂರ ಇಪ್ಪತ್ತ್ನಾಲ್ಕು ಚುನಾಯಿತ ಸದಸ್ಯರಾಗಿದ್ದಾರೆ. ಓಕೆ, ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹದಿನೆಂಟು, ಪೂರ್ವ ಪಾಕಿಸ್ತಾನವು ಬಾಂಗ್ಲಾದೇಶ ಎಂಬ ಹೆಸರಿನಲ್ಲಿ ಸ್ವತಂತ್ರ ರಾಷ್ಟ್ರವಾಗಿ ಉದಯಿಸಿದ ಇಸವಿ ಅಂದರೆ ವರ್ಷ ಎಷ್ಟು ಅಂತ. ಆಪ್ಷನ್ ಎ ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಎಪ್ಪತ್ತು. ಪೂರ್ವ ಪಾಕಿಸ್ತಾನವು ಬಾಂಗ್ಲಾದೇಶ ಎಂಬ ಹೆಸರಿನಲ್ಲಿ ಸ್ವತಂತ್ರ ರಾಷ್ಟ್ರವಾಗಿ ದೇಶವಾಗಿ ಉದಯಿಸಿದಂಥ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಭಾರತ ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನ ನಡೆದುದು? ಆಪ್ಷನ್ ಎ ಹತ್ತನೇ ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರು, ಆಪ್ಷನ್ ಬಿ ಒಂಬತ್ತನೇ ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರು, ಆಪ್ಷನ್ ಸಿ ಎಂಟನೇ ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರು, ಆಪ್ಷನ್ ಡಿ ಇಪ್ಪತ್ತನೇ ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರು. ಭಾರತ ಸಂವಿಧಾನದ ರಚನಾ ಸಭೆಯ ಮೊದಲ ಅಧಿವೇಶನ ನಡೆದದ್ದು ಆಪ್ಷನ್ ಬಿ ಒಂಬತ್ತನೇ ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ, ಡಿಸೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ನಡೆಯಿತು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ದಕ್ಷಿಣ ಆಫ್ರಿಕಾ ಗಣರಾಜ್ಯದ ನೂತನ ಅಂದರೆ ಹೊಸ ರಾಷ್ಟ್ರಧ್ವಜದ ಧ್ವಜಾರೋಹಣ ದಿನಾಂಕ ಯಾವುದು? ಆಪ್ಷನ್ ಎ ಇಪ್ಪತ್ತೊಂದನೇ ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಆಪ್ಷನ್ ಬಿ ಇಪ್ಪತ್ತೈದನೇ ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಆಪ್ಷನ್ ಸಿ ಹದಿನೆಂಟನೇ ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಆಪ್ಷನ್ ಡಿ ಇಪ್ಪತ್ತಾರನೇ ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ದಕ್ಷಿಣ ಆಫ್ರಿಕಾ ಗಣರಾಜ್ಯದ ನೂತನ ಅಥವಾ ಹೊಸ ರಾಷ್ಟ್ರಧ್ವಜದ ಧ್ವಜಾರೋಹಣ ಇದು ಏಪ್ರಿಲ್ ಇಪ್ಪತ್ತೇಳು ಇಪ್ಪತ್ತಾರರಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇದು ಏನಾಗುತ್ತೆ ಅಂದರೆ ಧ್ವಜಾರೋಹಣ ದಿನ ಆಗಿರುತ್ತೆ. ಆದರೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತಾರನೇ ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಓಕೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಭಾರತ ದೇಶದಲ್ಲಿ ಕಾನೂನು ರಚನೆ ಮಾಡುವ ಅಂತಿಮ ಅಧಿಕಾರ ಹೊಂದಿರುವ ಅಂಗ ಯಾವುದು? ಆಪ್ಷನ್ ಎ ಶಾಸಕಾಂಗ, ಆಪ್ಷನ್ ಬಿ ಕಾರ್ಯಾಂಗ, ಆಪ್ಷನ್ ಸಿ ನ್ಯಾಯಾಂಗ, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಭಾರತ ದೇಶದಲ್ಲಿ ಕಾನೂನು ರಚನೆ ಮಾಡುವಂಥ ಅಂತಿಮ ಅಧಿಕಾರ ಇರೋದು ಸಂಸತ್ತು ಅಂದರೆ ಪಾರ್ಲಿಮೆಂಟ್ ಮತ್ತು ರಾಜ್ಯ ಶಾಸಕಾಂಗಗಳಿಗೆ ಇರುತ್ತೆ. ಓಕೆ, ಹಾಗಾಗಿ ಆಪ್ಷನ್ ಎ ಶಾಸಕಾಂಗ ಸರಿಯಾಗಿದೆ. ನೆಕ್ಸ್ಟು ಇಪ್ಪತ್ತೆರಡನೇ ಪ್ರಶ್ನೆ, ಯಾವ ದೇಶದಲ್ಲಿ ಮುಸ್ಲಿಮೇತರರಿಗೆ ದೇವಾಲಯಗಳನ್ನು ಕಟ್ಟಲು ಅವಕಾಶವಿಲ್ಲ? Option A Saudi Arabia, option B Iran sorry Iraq ಅಥವಾ Iran, option C Syria, option D Libya. ಸರಿಯಾದ ಉತ್ತರ option A Saudi Arabia. Saudi Arabia ದೇಶದಲ್ಲಿ ಯಾವುದೇ ಚರ್ಚುಗಳಾಗಲಿ ದೇವಾಲಯಗಳಾಗಿ ಏನು ದೇವಸ್ಥಾನಗಳನ್ನು ಕಟ್ಟಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಹಾಗಾಗಿ ಸೌದಿ ಅರೇಬಿಯಾ ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವವರು ಯಾರು? ಆಪ್ಷನ್ ಎ ಸಂವಿಧಾನ, ಆಪ್ಷನ್ ಬಿ ನ್ಯಾಯಾಂಗ, ಆಪ್ಷನ್ ಸಿ ಶಾಸಕಾಂಗ, ಆಪ್ಷನ್ ಡಿ ಕಾರ್ಯಾಂಗ. ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವವರು ಸರ್ವೋಚ್ಚ ನ್ಯಾಯಾಲಯ ಅಂತೇಳಿ ಕರಿತೀವಿ, ಸುಪ್ರೀಂ ಕೋರ್ಟ್ ಅಂದರೆ ನ್ಯಾಯಾಂಗ. ಇದು ನ್ಯಾಯನ ನ್ಯಾಯವನ್ನು ನೀಡುವಂತಹ ಒಂದು ಅಂಗ. ಹಾಗಾಗಿ ಆಪ್ಷನ್ ಬಿ ನ್ಯಾಯಾಂಗಕ್ಕೆ ಕೊಡ್ತೀವಿ, ಅಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಹೇಳ್ಬೋದು. ಓಕೆ, ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ನಾಲ್ಕು, ಸಾರ್ವಜನಿಕ ಆಡಳಿತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A Benjamin Franklin, option B George Washington, option C James Madison, option D Woodrow Wilson. ಸಾರ್ವಜನಿಕ ಆಡಳಿತದ ಪಿತಾಮಹ ವುಡ್ರೋ ವಿಲ್ಸನ್, ಆಪ್ಷನ್ ಡಿ ಸರಿಯಾಗಿದೆ.
ನೆಕ್ಸ್ಟು ಇಪ್ಪತ್ತೈದನೇ ಪ್ರಶ್ನೆ, ವಿದೇಶಿಯರಿಗೆ ಅಂದರೆ ಹೊರದೇಶದವರಿಗೆ ಕೆಳಕಂಡ ಹಕ್ಕುಗಳನ್ನು ನಿರಾಕರಿಸಲಾಗಿದೆ. ಆಪ್ಷನ್ ಎ ನಾಗರಿಕ ಹಕ್ಕು, ಆಪ್ಷನ್ ಬಿ ಆರ್ಥಿಕ ಹಕ್ಕುಗಳು, ಆಪ್ಷನ್ ಸಿ ರಾಜಕೀಯ ಹಕ್ಕುಗಳು, ಆಪ್ಷನ್ ಡಿ ನೈತಿಕ ಹಕ್ಕು. ಇಲ್ಲಿ ವಿದೇಶಿಯರಿಗೆ ಯಾವ ಹಕ್ಕುಗಳನ್ನು ನಿಷೇಧಿಸಲಾಗಿದೆ ಅಥವಾ ನಿರಾಕರಿಸಲಾಗಿದೆ ಅಂತಂದರೆ ಆಪ್ಷನ್ ಸಿ ರಾಜಕೀಯ ಹಕ್ಕುಗಳು. ಅಂದರೆ ವಿದೇಶಿಯರು ಭಾರತದಲ್ಲಿ ಮತದಾನದ ಹಕ್ಕನ್ನು ಚಲಾಯಿಸುವುದಾಗಲಿ ಅಥವಾ ಅವರು ಮತದಾನದಲ್ಲಿ ಅಂದರೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕಾಗಲಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಏನು ಭಾಗವಹಿಸುವಂತಹ ರಾಜಕೀಯ ಹಕ್ಕುಗಳನ್ನು ಅವರು ಕಳ್ಕೊಂಡಿರ್ತಾರೆ. ಸೊ ಹಾಗಾಗಿ ರಾಜಕೀಯ ಹಕ್ಕುಗಳನ್ನು ನಿರಾಕರಿಸಲಾಗಿದೆ. ಇನ್ನು ನಾಗರಿಕ ಹಕ್ಕಿರುತ್ತೆ, ಆರ್ಥಿಕ ಹಕ್ಕು ಇರುತ್ತೆ, ನೈತಿಕ ಹಕ್ಕುಗಳು ಕೂಡ ಅವರಿಗೆ ಇರುತ್ತೆ. ಆದರೆ ರಾಜಕೀಯ ಹಕ್ಕು ಅವರಿಗೆ ಇರೋದಿಲ್ಲ. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ದಾಂಡೇಲಿ ವನ್ಯಜೀವಿ ಧಾಮವು ಯಾವ ಜಿಲ್ಲೆಯಲ್ಲಿದೆ? Option A Dakshina Kannada, option B Uttara Kannada, option C Udupi, option D Belagavi. Dandeli ಎಂಬ ವನ್ಯಜೀವಿ ಧಾಮವು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಆಪ್ಷನ್ ಬಿ ಸರಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಯಾವ ರಾಜ್ಯವು ಅತಿ ಕಡಿಮೆ ಲಿಂಗಾನುಪಾತವನ್ನು ಹೊಂದಿದೆ? Option A Haryana, option B Kerala, option C Punjab, option D Karnataka. ಅತಿ ಕಡಿಮೆ ಲಿಂಗಾನುಪಾತವನ್ನು ಹೊಂದಿರುವಂಥ ರಾಜ್ಯ ಎಂದರೆ ಹರಿಯಾಣ. Option A Haryana. ಅತಿ ಹೆಚ್ಚು ಲಿಂಗಾನುಪಾತವನ್ನು ಹೊಂದಿರೋದು ಅಂದರೆ ಕೇರಳ ರಾಜ್ಯ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಚಹಾ ಬೆಳೆಗೆ ಅತ್ಯಂತ ಸೂಕ್ತವಾದ ಮಣ್ಣು. ಈಗ ಚಹಾ, ಕಾಫಿ, ರಬ್ಬರ್ ಇವೆಲ್ಲ ತೋಟಗಾರಿಕಾ ಬೆಳೆಗಳು ಅಂತೇಳಿ ನಾವು ಕರಿತೀವಿ. ಇಲ್ಲಿ ಆಪ್ಷನ್ ಎ ಕಪ್ಪು ಮಣ್ಣು, ಆಪ್ಷನ್ ಬಿ ಕೆಂಪು ಮಣ್ಣು, ಆಪ್ಷನ್ ಸಿ ಜಂಬಿಟ್ಟಿಗೆ ಮಣ್ಣು, ಆಪ್ಷನ್ ಡಿ ಮೆಕ್ಕಲು ಮಣ್ಣು. ಚಹಾ, ಕಾಫಿ, ರಬ್ಬರ್ ಮುಂತಾದಂಥ ತೋಟಗಾರಿಕಾ ಬೆಳೆಗಳಿಗೆ ಸೂಕ್ತವಾದಂತಹ ಮಣ್ಣು ಎಂದರೆ ಆಪ್ಷನ್ ಸಿ ಜಂಬಿಟ್ಟಿಗೆ ಮಣ್ಣು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಹೆಚ್ಚು ಉಷ್ಣತೆ ಅಂದರೆ ತಾಪಮಾನ ಮತ್ತು ಆರ್ದ್ರತೆ, ಆರ್ದ್ರತೆ ಅಂದರೆ ಮಳೆ ಅಂತೇಳಿ ಕರಿತೀವಿ, ನೀರಿನಿಂದ ಕೂಡಿರೋದು, ಪ್ರದೇಶಗಳಲ್ಲಿ ಕಂಡುಬರುವುದು ಯಾವ ಅರಣ್ಯಗಳು? ಆಪ್ಷನ್ ಎ ಮ್ಯಾಂಗ್ರೋವ್ ಅರಣ್ಯಗಳು, ಆಪ್ಷನ್ ಬಿ ನಿತ್ಯ ಹರಿದ್ವರ್ಣ ಅರಣ್ಯಗಳು, ಆಪ್ಷನ್ ಸಿ ಮಾನ್ಸೂನ್ ಅರಣ್ಯಗಳು, ಆಪ್ಷನ್ ಡಿ ಆಲ್ಪೈನ್ ಅರಣ್ಯಗಳು. ಹೆಚ್ಚು ಉಷ್ಣತೆ ಅಂದರೆ ತಾಪಮಾನ ಮತ್ತು ಮಳೆ, ಅತಿ ಹೆಚ್ಚು ಮಳೆ ಆರ್ದ್ರತೆ ಪ್ರದೇಶಗಳಲ್ಲಿ ಕಂಡುಬರುವಂಥ ಅರಣ್ಯಗಳೆಂದರೆ ನಿತ್ಯ ಹರಿದ್ವರ್ಣ ಅರಣ್ಯಗಳು, ಕಾಡುಗಳು. ಇವು ಸದಾ ಹಸಿರಾಗಿರುತ್ತೆ ಮತ್ತು ಹೆಚ್ಚು ಬೆಚ್ಚಗಿನ ತಾಪಮಾನದಲ್ಲಿ ಹೆಚ್ಚು ಆರ್ದ್ರತೆ ಇರುವಂಥ ಪ್ರದೇಶಗಳಲ್ಲಿ ಇವು ಕಂಡುಬರುತ್ತವೆ. ನೆಕ್ಸ್ಟು ಮೂವತ್ತನೇ ಪ್ರಶ್ನೆ, ಭಾರತದ ಯಾವ ಪ್ರದೇಶವು ಅತಿ ಹೆಚ್ಚು ಭೂಕಂಪನಗಳನ್ನು ದಾಖಲಿಸುತ್ತದೆ? ಆಪ್ಷನ್ ಎ ಪ್ರಸ್ಥಭೂಮಿ ಪ್ರದೇಶ, ಆಪ್ಷನ್ ಬಿ ಕರಾವಳಿ ಪ್ರದೇಶಗಳು, ಆಪ್ಷನ್ ಸಿ ಕೇಂದ್ರದ ಮೈದಾನಗಳು, ಆಪ್ಷನ್ ಡಿ ಹಿಮಾಲಯ ಪ್ರದೇಶ. ಭಾರತದ ಒಂದು ಏನು ಅತಿ ಹೆಚ್ಚು ಭೂಕಂಪನಗಳನ್ನು ದಾಖಲಿಸುವಂಥ ಪ್ರದೇಶ ಅಂದರೆ ಆಪ್ಷನ್ ಡಿ ಹಿಮಾಲಯ ಪ್ರದೇಶ. ಹಿಮಾಲಯ ಶ್ರೇಣಿ ಮತ್ತು ಅದರ ಈಶಾನ್ಯ ರಾಜ್ಯಗಳಲ್ಲಿ ಅತಿ ಹೆಚ್ಚು ಭೂಕಂಪನ ಉಂಟಾಗುತ್ತೆ. ಈಶಾನ್ಯ ರಾಜ್ಯಗಳು ಅಂತಂದರೆ ಅಸ್ಸಾಂ, ನಾಗಾಲ್ಯಾಂಡ್ ಮುಂತಾದ ಮಣಿಪುರ, ಈ ಥರ ಹಿಮಾಲಯ ಶ್ರೇಣಿಗಳ ನಡುವೆ ಬರುವಂಥ ಅಂಡಮಾನ್ ನಿಕೋಬಾರ್, ಈ ರೀತಿ ಇರುವಂಥ ಪ್ರದೇಶಗಳಲ್ಲಿ, ಹಿಮಾಲಯ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಭೂಕಂಪನಗಳು ದಾಖಲಾಗುತ್ತೆ. ಓಕೆ.